RCB vs CSK play off ಭವಿಷ್ಯ ನಿರ್ಧರಿಸುವ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಪವರ್ಫುಲ್ ತಂಡ ಯಾವುದು ಗೊತ್ತಾ? ಇಂಡಿಯನ್ ಪ್ರೀಮಿಯರ್ ಲೀಗ್ ಅಂತಿಮ ಹಂತಕ್ಕೆ ತಲುಪಿದೆ. ಎಲ್ಲ ತಂಡಗಳ ಕೊನೆ ಪಂದ್ಯಗಳು ಈ ವಾರ ನಡೆಯಲಿವೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಲಿರುವ RCB vs CSK ನಡುವಿನ ಕದನ ಕ್ರಿಕೆಟ್ ಅಭಿಮಾನಿಗಳ ಗಮನ ಸೆಳೆದಿದೆ. ಏಕೆಂದರೆ ಈ ಪಂದ್ಯ ಎರಡೂ ತಂಡಗಳ ಪ್ಲೇ ಆಫ್ ಭವಿಷ್ಯವನ್ನು ನಿರ್ಧರಿಸಲಿದೆ. 13 ಪಂದ್ಯಗಳಿಂದ 14 ಅಂಕ ಹೊಂದಿರುವ csk ಪ್ಲೇ ಆಫ್ಗೆ ತುಂಬ ಹತ್ತಿರವಿದೆ. ಬೆಂಗಳೂರು ತಂಡವನ್ನು ಹೇಗೆ ಸೋಲಿಸಿದರೂ ಪ್ಲೇ ಆಫ್ ಪ್ರವೇಶಿಸುವ ಅವಕಾಶವಿದೆ. ಇಲ್ಲ ಸಣ್ಣ ಅಂತರದಲ್ಲಿ ಸೋತರೂ ರನ್ ರೇಟ್ ಆಧಾರದಲ್ಲಿ ಪ್ಲೇ ಆಫ್ ಪ್ರವೇಶಿಸುತ್ತದೆ. ಆದರೆ rcb ಕತೆ ಬೇರೆಯೇ ಇದೆ. ಈ ಪಂದ್ಯದಲ್ಲಿ rcb ನೆಟ್ ರನ್ ರೇಟ್ನಲ್ಲಿ ಗೆಲ್ಲಬೇಕಿದೆ. 13 ಪಂದ್ಯಗಳಲ್ಲಿ 12 ಅಂಕ ಹೊಂದಿರುವ rcb 14 ಅಂಕ ಪಡೆಯುವುದರ ಜೊತೆಗೆ csk ವಿರುದ್ಧ 18 ರನ್ಗಳ ಗೆಲುವು ಅಥವಾ csk ನೀಡಿದ ಟಾರ್ಗೆಟ್ ಅನ್ನು 18.1 ಓವರ್ಗಳಲ್ಲಿ ತಲುಪಿದರೆ ಮಾತ್ರ ನೆಟ್ ರನ್ ರೇಟ್ನಲ್ಲಿ ಸಿಎಸ್ಕೆಯನ್ನು ಮೀರಿಸಲಿದೆ. ಆಗ ಪ್ಲೇ ಆಫ್ ಪ್ರವೇಶಿಸುವ ಅವಕಾಶ ದೊರೆಯಲಿದೆ rcb ತಂಡಕ್ಕೆ. ಈ ಎರಡೂ ತಂಡಗಳ ಮುಖಾಮುಖಿ ನೋಡುವುದಾದರೆ 15 ಆವೃತ್ತಿಯಲ್ಲಿ csk ಹಾಗೂ rcb ಒಟ್ಟು 31 ಪಂದ್ಯಗಳಲ್ಲಿ ಮುಖಾಮುಖಿಯಾಗಿವೆ. ಇದರಲ್ಲಿ csk ಪ್ರಾಬಲ್ಯ ಮೆರೆದಿದೆ. csk 20 ಪಂದ್ಯಗಳನ್ನು ಗೆದ್ದಿದೆ. rcb ಕೇವಲ 10 ಪಂದ್ಯಗಳನ್ನು ಮಾತ್ರ ಗೆದ್ದಿದೆ. ಇನ್ನು ಚಿದಂಬರ ಸ್ಟೇಡಿಯಂನಲ್ಲಿ csk vs rcb 8 ಪಂದ್ಯಗಳಲ್ಲಿ ಮುಖಾಮುಖಿಯಾಗಿದ್ದು, ಆತಿಥೇಯ ತಂಡ ಸಂಪೂರ್ಣ ಪ್ರಾಬಲ್ಯ ಸಾಧಿಸಿದೆ. rcb ವಿರುದ್ಧ csk ತವರಿನಲ್ಲಿ 7ಕ್ಕೆ 7 ಪಂದ್ಯಗಳನ್ನು ಕೂಡ ಗೆದ್ದಿದೆ. ಇನ್ನು RCBಯ ತವರು ಮೈದಾನವಾಗಿರುವ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಉಭಯ ತಂಡಗಳು 10 ಬಾರಿ ಮುಖಾಮುಖಿಯಾಗಿದ್ದು, ಇಲ್ಲೂ ಕೂಡ RCBಗಿಂತ csk ಒಂದು ಪಂದ್ಯ ಹೆಚ್ಚಾಗಿ ಗೆದ್ದಿದೆ. ಇಲ್ಲಿಯವರೆಗೂ ಆಡಿರುವ 10 ಪಂದ್ಯಗಳಲ್ಲಿ 5ರಲ್ಲಿ csk ಗೆಲುವು ದಾಖಲಿಸಿದೆ. rcb ತಂಡ ಕೇವಲ 4ರಲ್ಲಿ ಮಾತ್ರ ಗೆಲುವು ಸಾಧಿಸಿದೆ. ಆದರೆ ಕಳೆದ 5 ಪಂದ್ಯಗಳಲ್ಲಿ rcb ಸತತ ಜಯ ದಾಖಲಿಸಿರುವುದರಿಂದ ಈ ಪಂದ್ಯವನ್ನು ಗೆಲ್ಲುವ ವಿಶ್ವಾಸದಲ್ಲಿದೆ. ಆದರೆ rcb ಗೆಲುವಿಗೆ ಚೆನ್ನೈ ಅಡ್ಡಗಾವಲು ಆಗಿರುವುದಕ್ಕಿಂತ ಮಳೆರಾಯನ ಕಾಟವೇ ಹೆಚ್ಚಾಗಿದೆ. ಹವಾಮಾನ ಇಲಾಖೆ ವರದಿ ಪ್ರಕಾರ ಮೇ 18ರಂದು ಸಂಜೆ ಮಳೆಯಾಗುವ ಸಾಧ್ಯತೆ ಇದೆ. ಒಂದು ವೇಳೆ ಮಳೆಯಿಂದ ಪಂದ್ಯ ರದ್ದಾದರೆ csk ಸುಲಭವಾಗಿ ಪ್ಲೇ ಆಫ್ ಅನ್ನು ಪ್ರವೇಶಿಸಬಹುದು.
ವೀಕ್ಷಕರೇ, RCB vs CSK ಪಂದ್ಯದಲ್ಲಿ ನಮ್ಮ ಪ್ರಕಾರ RCB ತಂಡ ಗೆಲ್ಲಬಹುದು. ನಿಮ್ಮ ಪ್ರಕಾರ ಯಾರು ಗೆಲ್ಲಬಹುದೆಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.